ಅಸ್ತ್ರ ಪ್ರೊಡಕ್ಷನ್ ಲಾಂಛನದಲ್ಲಿ ನಟ ಸ್ವರಾಜ್ ಶೆಟ್ಟಿ ನಿರ್ದೇಶನದ ಹಾಗೂ ಉದ್ಯಮಿ ಲಂಚುಲಾಲ್ ಕೆಎಸ್ ನಿರ್ಮಿಸಿರುವ ತುಳುವಿನ ನೆತ್ತರೆಕೆರೆ ಸಿನಿಮಾ ಆಗಸ್ಟ್ ಇಪ್ಪತ್ತೊಂಬತ್ತರಿಂದ ಕರಾವಳಿಯಾದ್ಯಂತ ತೆರೆ ಕಾಣಲಿದೆ. ಪತ್ರಿಕಾಗೋಷ್ಠಿಯಲ್ಲಿ ನಟ ನಿರ್ದೇಶಕ ಸ್ವರಾಜ್ ಶೆಟ್ಟಿ ಅವರು ಮಾತನಾಡಿ, ಈ ಸಿನಿಮಾ ವಿಭಿನ್ನ ಬಗೆಯ ಕಮರ್ಷಿಯಲ್ ಚಿತ್ರವಾಗಿದೆ. ಪ್ರಸಕ್ತ ಇರುವ ತುಳು ಸಿನಿಮಾದ ಚೌಕಟ್ಟನ್ನ ಮೀರಿ ಹೊಸ ಬಗೆಯ ದೃಷ್ಟಿಯಿಂದ ಈ ಸಿನಿಮಾ ರೂಪಿಸಿದ್ದು, ಜಾಗತಿಕವಾಗಿಯೂ ಮಾತನಾಡುವ ಶಕ್ತಿ ಪಡೆಯಲಿದೆ. ಕನ್ನಡ ಸಹಿತ ಇತರ ಭಾಷೆಯಲ್ಲೂ ಇದು ತೆರೆಗೆ ಬರುವಂತಹ ಪ್ರಯತ್ನ ನಡೆಯಲಿದೆ ಎಂದರು. ಇನ್ನು ಚೇಲಾರ, ಮುಲ್ಕಿ, ಕಿನ್ನಿಗೋಳಿಯಲ್ಲಿ ಚಿತ್ರೀಕರಿಸಲಾಗಿದೆ. ಚಿತ್ರಕಥೆ, ಸಂಭಾಷಣೆ, ನಿರ್ದೇಶನದ ಜೊತೆಗೆ ನಾಯಕ ನಟನಾಗಿ ನಾನು ಅಭಿನಯಿಸಿದ್ದೇನೆ. ನಾಯಕಿಯಾಗಿ ದಿಶಾಲಿ ಪೂಜಾರಿ ಹಾಗೂ ವಿಶೇಷ ಪಾತ್ರದಲ್ಲಿ ಹಿರಿಯ ನಟ ಸುಮಂತ್ ತಲ್ವಾರ್, ಲಂಚುಲಾಲ್ ಕೆಎಸ್ ಅಭಿನಯಿಸಿದ್ದಾರೆ. ಯುವ ಶೆಟ್ಟಿ, ಪುಷ್ಪರಾಜ್ ಬೊಲ್ಲೂರು, ಅನಿಲ್ ಉಪ್ಪಳ, ಭವ್ಯ ಪೂಜಾರಿ, ಪೃಥ್ವಿನ ಪೊಳಲಿ, ಉತ್ಸವ್ ವಾಮಂಜೂರು, ನೀತ್ ಪೂಜಾರಿ, ವಿಜಯ್ ಮಯ್ಯ, ಚಂದ್ರಶೇಖರ್ ಸಿದ್ದಕಟ್ಟೆ, ಮನೀಶ್ ಶೆಟ್ಟಿ, ನಮಿತಾ ಕಿರಣ್, ಸುನೀತಾ, ವಿನಾಯಕ್ ಜಪ್ಪು, ಭಗವಾನ್ ಕೀರ್ತನ್ ಮುಲ್ಕಿ ಚಿತ್ರದಲ್ಲಿ ಇದ್ದಾರೆ. ಇನ್ನು ಕ್ಯಾಮರಾದಲ್ಲಿ ಉದಯ್ ಬಲ್ಲಾಲ್, ಸಂಗೀತ ವಿನೋದ್ ರಾಜ್ ಕೋಕಿಲ, ಸಂಕಲನ ಗಣೇಶ್ ನಿರ್ಚಾಲ್, ಸಾಹಸ ಮಾಸ್ ಮಾದ, tiger Shiva, executive producer Yathish Poojary, line producer ಆಗಿ ವಿಜಯ್ ಮಯ್ಯ, ಪ್ರೊಡಕ್ಷನ್ ಮ್ಯಾನೇಜರ್ ಆಗಿ ರಾಜೇಶ್ ಕುಡ್ಲಾ, ನಿರ್ದೇಶನ ವಿಭಾಗದಲ್ಲಿ ಅವಿನಾಶ್ ಎಸ್ ಆಪ್ತ, ನೀತ್ ಪೂಜಾರಿ, ಕಾರ್ತಿಕ್ ಜಯಚಂದ್ರನ್, ತುಳಸಿದಾಸ್ ಮಂಜೇಶ್ವರ, ಮೇಕಪ್ನಲ್ಲಿ ಚೇತನ್, ಆರ್ಟ್ ವಿಪಿನ್ ಸಹಕರಿಸಿದ್ದಾರೆ ಎಂದರು. ಇನ್ನು ಚಿತ್ರದ ನಾಯಕ ನಟಿ ದಿಶಾಲಿ ಪೂಜಾರಿ, ನಟರಾದ ಭವ್ಯ ಪೂಜಾರಿ, ಪೃಥ್ವಿನ್ ಪೊಳಲಿ, ಉತ್ಸವ್ ವಾಮಂಜೂರ್ ಅವರು ಪತ್ರಿಕಾಗೋಷ್ಠಿಯಲ್ಲಿ ಉಪಸ್ಥಿತರಿದ್ದರು.
ಇದು ನೆತ್ತೇರಿಕೆರೆ.
ಎಲ್ಲ.
ಆಮೇಲೆ ಬರೀ
ಈಗ ಯಾ ಯಾ ಎಲ್ಲೆಲ್ಲ ಇದು ನಾಳ್ದು ನಾಳೆ ಇದಾಗ್ತದೆ ಇದಿಷ್ಟು ಬಿಟ್ಕೊಡಿ.
ರಿಲೀಸ್ ಅಲ್ಲಿ ಇದೆ
ಈಗ ಪುತ್ತೂರು ಇಲ್ಲ ಇದರಲ್ಲಿ. ಉಂಟಾ?
ಭಾರತ್ ಸಿನಿಮಾ.
Bharat Cinemas Puttur. Single theatre ಸ್ವಲ್ಪ ಒಂದು ಒಂದು ವಾರ ಬಿಟ್ಟು ಓಪನಿಂಗ್ ಆಗ್ಬೋದು, ಯಾಕಂತ ಹೇಳಿದ್ರೆ ಇನ್ನೂ ಸುಪ್ರೀಂ ಶೋ ನಡೀತಾ ಇದೆ ಕೆಲವು ಜಾಗದಲ್ಲಿ, ಕಾರ್ಕಳ ಕೆಲವು ಜಾಗದಲ್ಲಿ.
ಈಗ ಒಟ್ಟು ಎಷ್ಟು ಟಾಕೀಸಲ್ಲಿ ನಡೀತಾ ಇದೆ ಥಿಯೇಟರ್?
ಈಗ ಸಿಂಗಲ್ ಥಿಯೇಟರ್ ಮೂರು ಸಿಂಗಲ್ ಥಿಯೇಟರ್ ಬಿಟ್ಟರೆ ನಮ್ಮ ಹತ್ರ ಇರೋದು ಬರೀ ಹದಿನಾರು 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 ಇದೆ. ಹದಿನಾರಲ್ಲಿ ಮೂರು ತೆಗೆದ್ರೆ ಒಂದು ಹದಿಮೂರು ಥಿಯೇಟರ್ ನಡೀತಾ ಇದೆ.
Kasaragod next week.
Kasaragod next week ಇದೆ, ಕಾಸರಗೋಡು ಇದೆ, ಮ್ಯಾಂಗ್ಳೂರ್, ಮೈಸೂರು, ಕೊಪ್ಪ, ಮುಂಬೈ, ದುಬೈ ಅದೆಲ್ಲ ನೆಕ್ಸ್ಟ್ ಪ್ಲಾನ್ ಮಾಡ್ತಾ ಇದ್ದೀವಿ.
ಎಷ್ಟು ವೆಚ್ಚದಲ್ಲಿ ಮಾಡಿರ್ಬೋದು ಸರ್?
ಇದೊಂದು ಇನ್ನೂ ನಡೀತಾ ಇದೆ ಸರ್, ಪಬ್ಲಿಸಿಟಿ ನಡೀತಾ ಇದೆಯಲ್ಲ, ಅದಕ್ಕೋಸ್ಕರ ಈಗ ಆಲ್ರೆಡಿ ಎರಡು ಮೂವತ್ತು ಕ್ರಾಸ್ ಆಗಿ ಹೋಗಿದೆ. ಬಟ್ ಅಲ್ಲಿ ಮುಗಿಯುವಾಗ ಒಂದು ಎರಡೂವರೆ ಆಗ್ಬೋದು. ಈಗ ಇಷ್ಟರ ಮಟ್ಟಿಗೆ ಬಂದಿರುವಂಥ ಸಿನಿಮಾದಲ್ಲಿ ದೊಡ್ಡ ಬಜೆಟ್ ಸಿನಿಮಾ ಇದೆ ಇವಾಗ. ಇನ್ನೊಂದೇನಂತ ಹೇಳಿದ್ರೆ, ಇದು ಬರೀ ತುಳುಗ್ ಮಾತ್ರ ಮಾಡಿರೋ ಸಿನಿಮಾ ಅಲ್ಲ, ಆಲ್ರೆಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಪ್ರಾಬಬ್ಲಿ ಕಾಂತಾರ ಬಂದ ಮೇಲೆ ಬಿಡ್ತೀವೋ ಇಲ್ಲ ಕಾಂತಾರಕ್ಕೆ ಮುಂಚೆ ಬಿಡ್ತೀವೋ ಗೊತ್ತಿಲ್ಲ. ಕನ್ನಡದಲ್ಲಿ ಅತಿ ಶೀಘ್ರದಲ್ಲಿ ಬರ್ತಾ ಇದೆ. ಕನ್ನಡ ಬಂದ ಕೂಡಲೇ ಬೇರೆ ಮಿಕ್ಕಿದ ಐದು ಮಿಕ್ಕಿದ ನಾಲ್ಕು ಲ್ಯಾಂಗ್ವೇಜಲ್ಲೂ ಬೇರೆ ಬರುತ್ತೆ,
ಆರು ಲ್ಯಾಂಗ್ವೇಜಲ್ಲಿ ಇದಾಗಿದೆ.
ಆರು ಲ್ಯಾಂಗ್ವೇಜಲ್ಲಿ ಇದೆ. ಸೊ ತುಳುಗಿಂತ ಫಸ್ಟ್ ಟೈಮ್ ಪ್ಯಾನ್ ಇಂಡಿಯಾ ಹೋಗ್ತಿರುವಂಥ ಒಂದು ಸಿನಿಮಾ.
ನಮಸ್ಕಾರ. ಯಾನ್ ಸು ಫ್ರಮ್ ಸೋಟು ಸುರುಕಾದ ಸಿನಿಮಾ ಮಲ್ದಿತ್ತೆ, ನಮ್ಮ ಅಶೋಕನ ಫ್ರೆಂಡ್ ಚೇತು ಪನ್ಪಿನ ಕ್ಯಾರೆಕ್ಟರ್. ಆ ಸಿನಿಮಾ ಇಡೀ ಲೋಕರ್ಮ ಗೆಂದುದುಂಡು. ಬಟ್ ಮಾತೆರ್ನಲಗ ಒಂಜಿ ವಿಶಸ್ ಪನ್ನಗ ನಮಕ್ ಬಾರಿ ಖುಷಿ ಆವೊಂದಿತ್ತುಂಡು. ಬಟ್ ಕೋಡೆತ್ ಪ್ರೀಮಿಯರ್ ಶೋ ಆಂಡ್, ಎಂಕ್ಲೆಗ್ ಪೋಯೆರೆ ಆತಿಜ್ಜಿ, ಎಂಕ್ಲೆ ಡ್ರಾಮಾ ಇತ್ತುಂಡು ಬಯ್ಯ. ಬಟ್ ಎಂಕ್ಲೆ ಆ ಪ್ರೀಮಿಯರ್ ಶೋಗು ಪೋವಂದೆ ಪೋಯೆರ ಪಂಡ ಎಂಕ್ಲೆ ಆತಿನಿಜ್ಜಿ. ಆಂಡಲ ಎಂಕ್ಲೆಗ್ ಮೆಸೇಜ್ ಬರೊಂದಿತ್ತುಂಡು, ಎಂಕುಲು ಪ್ರೀಮಿಯರ್ ಶೋ ತೂಯ, ಎಡ್ಡೆ ಎಡ್ಡೆ ರಿವ್ಯೂ ಬೈದುಂಡು. ಎಂಕ್ಲೆ ಅಪಗಲ ಖುಷಿ ಆವೊಂದಿತ್ತು, ನಿಕ್ಲು ಬೋಡಿತ್ತು ನಿಕ್ಲು ಬೋಡಿತ್ತು ಅಂದ್. ಎಂಕ್ಲು ಬಟ್ ಮಿಸ್ ಮಲ್ತೊಂದಿತ್ತ. ಬಟ್ ಇರುವತ್ತಾರು ಮದಾನಿ ಎಂಕ್ಲು ಎನ್ನಿತ್ತ ಕಾಂಡೆನೆ ಪೋದು ಅವ್ಲು ಉಪ್ಪು ಅಂದ್. ಖುಷಿ ಆವೊಂದುಂಡು. ಪಂಡ ಎಂಕುಲು ಎಂಕುಲು ಸಿನಿಮಾ ತೂತಿಜ, ಪಿದಯ್ದಿಂಚ ರಿವ್ಯೂ ಬನ್ನಗ ಒರ ಒರ ತೂನಾಗ ಎಂಕ್ಲೆ ಮಸ್ತ್ ಖುಷಿ ಆವೊಂದುಂಡು. ಇಂಚ ಪಂಡ ಅಕ್ಲ ಪಾತೆರ ಕೇನಗನೆ. ಈ ಸಿನಿಮಾ ಅಂಚ ನೆತ್ತೆರ್ ಕೆರೆಟ್ ಒಂಜಿ ಬೊಕ ಫ್ರೆಂಡ್ನ ಕ್ಯಾರೆಕ್ಟರ್ ಮಂದ. ಈತ್ನೇಟ ತಿಕ್ಕಿದಿನ ಸಿನಿಮಾದ ರೋಲ್ ಹೊಡ್ದು ಒಂಜಿ ಬೆಟರ್ ಎಡ್ಡೆ ಸಿನಿಮಾ ಅಂದ್ ಎಂಕ್ ಪನೊಲಿ ಫಸ್ಟ್ ತಿಕ್ಕಿನ. ಮಾತೆರ್ಲ ಥಿಯೇಟರ್ ಬತ್ತುದು ಈ ಸಿನಿಮಾನ್ ತೂಲೆ, ಸಿನಿಮಾನ ಗೆಂದಾದ್ ಕೊರ್ಲೆ. Thank you, thanks.
ಎಂಕುಲು ಬಲೆ ತೆಲಿಪಾಲೆ ಕಾಮಿಡಿ ಪ್ರೀಮಿಯರ್ ಲೀಗ್ ನೆಕ್ಕಿಂದು ಮಾತ್ರ ಬೇತೆ ಸಿನಿಮಾಡ್ಲ ಆಕ್ಟ್ ಮನ್ಪುನಗ ಖಾಲಿ ಎಂಕುಲು ಕಾಮಿಡಿಗಂದೇ ಫಿಕ್ಸ್ ಆದ್ ಎಂಕಲ್ನ ಮಂಡೆಡ್ಲ ಅಂಚೆನೆ ಇತ್ತು. ನಾನ ಸ್ವರಾಜಣ್ಣನ ದಾದಂದಿ ಥಾಟ್ ಇತ್ತುಂಡು. ಅವು ಎಂಕ್ಲೆಡ್ದ್ ಎಂಕುಲೊಂಜಿ ಎನ್ನಿಜ್ಜಾನ ಎಂಕ್ಲೆನ್ ಮಲ್ಪೆರೆ ಸಾಧ್ಯ ಉಂಡು. ಬಟ್ ಆರ್ ಮಲ್ಪದ್ ಆರ್ ಗೆಂದಾದ್ ತೋಲ್ದಿಯರ್. ಸೊ ಅರೆಗ್ ಮಸ್ತ್ thanks. ಎಂಕ್ಲೆಡ್ಲ ಮಲ್ಪೊಲಿ, ಎಂಕುಲು ಕಾಮಿಡಿಗಿಂದೇ ಸೀಮಿತ ಎಂಕಲ್ನ ಮಂಡೆಡ್ ಫಿಕ್ಸ್ ಆದಿತ್ತ. ಸೊ ಎಂಕಲೆಡ ಬೇತೆ ಬೇತೆ ಕ್ಯಾರೆಕ್ಟರ್ ಮಲ್ಪೊಡು, ಒಂಜಿ ಕಲಾವಿದ ಪಂಡಿ ಬೊಕ್ಕ ಮಾತೆಲ್ಲ ಮಲ್ಪೊಡು ಒಂದು ಎಂಕಲ ಮುಕ್ಕಲ ಎಂಕ್ಲೆಗ್ಲ ಗೊತ್ತಂಡ್. ಸೊ ಅರೆಗ್ ಫಸ್ಟ್ ಆಫ್ ಆಲ್ ಅರೆಗ್ thanks. ಬೊಕ್ಕ ಈ ಸಿನಿಮಾ ಇತ್ತೆ ಬಾರಿ ಎಡ್ಡೆ ಮೂಡ್ದು ಬೈದಿನ. ಸೊ ಎಂಕ್ಲೆಗ್ ಕೋಡೆ ತೂಯರ ಇಜ್ಜವೆ ಡ್ರಾಮಾ ಇತ್ತಿನ ಹಿಡ್ದಾದ್ರ. ಸೊ ನನ್ನ ಜನಕ್ಲೆ ಬಿಡ್ತಿನ ಅಕ್ಲು ಸಿನಿಮಾ ಬರ್ತದೆ ಗೆಂದದು ಕೊರೊಡು. So thank you.
ಸುರುಕಾತ್ ಮಾಧ್ಯಮ ಮಿತ್ರರಿಗೆ ನಮಸ್ ಮಾತ್ರೆಗಳ ನಮಸ್ಕಾರ. ಒಂದು ತುಳು ಎನ್ನ ರಡ್ಡನೇ ಸಿನಿಮಾ ಆ್ಯಂಡ್ ಸೀರಿಯಲ್ಸ್ ಪೂರ ಮಲ್ತಿತ್ತೆ. ನಮಕೊಂಜಿ ಯೂಶುವಲ್ ಇಪ್ಪುಂಡು, ಒಂಜಿ ಸಿ ಮೂವಿದ ಕತೆ ಪನ್ನಾಗ ನಮಕ್ ಇಂಚಿನ ಪಾತ್ರ ಬೋಡು, ಮಾತ್ರೆಗ್ಲ ಇಪ್ಪುಂಡು ಎಂಕಲ್ನ ಪಾತ್ರ ಅಂಚ ಬೋಡುಂಡು. ಬಟ್ ಈ ನೆತ್ತೆರೆ ಕೆರೆಟ್ ಮಂತನ ಮಾತ ಕ್ಯಾರೆಕ್ಟರ್ಲ ಮಾತ್ರೆಗ್ಲ ಒಂಜಿ ಸ್ಕ್ರೀನ್ ಸ್ಪೇಸ್ ಉಂಡು. ಮುಲ್ಪ ಎನ್ನ ಕ್ಯಾರೆಕ್ಟರ್ ಮಲ್ಲ ಅವು ಪೂರ ದಾಲಿಜಿ. ನಮಕ್ ಸ್ವರಾಜ್ ಫುಲ್ ಮಾತ್ರೆಗ್ಲ ಒಂಜಿ ನಮ್ಮನೊಂಜಿ ಗುರುತಿಸವನಂಚಿನ ಕ್ಯಾರೆಕ್ಟರ್ ಕೊರ್ತೆರ್. ಥಿಯೇಟರ್ಸ್ ಪಿದೈ ಬತ್ತಿ ಬೊಕ್ಕ ನಮ್ಮನ ಪುದರು ಖಂಡಿತವಾದ್ಲ ಒರಿಯುಂಡು. ಈ ಮೂವಿನ ನನ ಉಪ್ಪುನು ನಿಖಿಲ್ ಗೆಂದವರೆ. ಸೊ ಒಂದು ಮೊಗುಲ್ನ ಏತೋ ವರ್ಷದ ಮೇರ್ನ ಕನಸು, ಏತೋ ಬೇಗರ ಇಪ್ಪಂದು ಏತೋ ಟೆಕ್ನಿಷಿಯನ್ಸ್ ಉಂದೆಟ್ ವರ್ಕ್ ಮಲ್ದೆರ್. ಅವು ಗೆಂದೊಡುದು ಪಂಡ ನಿಖಿಲ್ ಸಪೋರ್ಟ್ ಮನ್ಪೊಡು. ನಿಖಿಲ್ ಬರೆಪುನ ಒಂಜೊಂಜಿ ವರ್ಡಿಂಗ್ಸ್ಲ ನಮಕ್ ಮಸ್ತ್ ಕನೆಕ್ಟ್ ಆಪುಂಡು. ಸೊ ಪ್ಲೀಸ್ ಸಪೋರ್ಟ್ ಮನ್ಪ್ಲೆ. ಇರುವತ್ತೊಂಬೆಕ್ ಪಂಡ ಎಲ್ಲೆ ನಮ್ಮನ ಮೂವಿ ರಿಲೀಸ್ ಆವೊಂದುಂಡು. ಮಾತೆಲ್ಲ ಥಿಯೇಟರ್ಸ್ ಬತ್ತು ಮೂವಿ ತೂಲೆ. ಅಸ್ತ್ರ ಪ್ರೊಡಕ್ಷನ್ thanks ಅಂಚ ಸರ್.
ನಮಸ್ಕಾರ ಮಾತೆರೆಗ್ಲ. ಯಾನ್ ವಿಶಾಲಿ ಪೂಜಾರಿ. ಯಾನ್ ನೆತ್ತರೆಕೆರೆ ಸಿನಿಮಾಡ್ ಹೀರೋಯಿನ್ ಆದ್ ಮಲ್ತೊಂದುಲ್ಲೆ. ಉಂದು ಎನ್ನ ಫಸ್ಟ್ ಸಿನಿಮಾ. ಅಂಡ ನೆಟ್ ದುಂಬು ಯಾನ್ ಯಶೋದೆ ಪನ್ಪಿನ ಒಂಜಿ ಸೀರಿಯಲ್, ಕನ್ನಡ ಸೀರಿಯಲ್ಡ್ ಚೈಲ್ಡ್ ಆಕ್ಟರ್ ಆದ್ ಆಕ್ಟ್ ಮಲ್ತಿತ್ತೆ. ಆರ್ ಪನ್ಲೆಕ ನಮ್ಮ ಸಿನಿಮಾಡ್ ಒಂದೊಂಜಿ ಕ್ಯಾರೆಕ್ಟರ್ಗ್ಲ ಒಂಜಿ ಗುರ್ತ ಪತ್ತುನಂಚಿನ ಒಂಜಿ ದಾದನ ಒಂಜಿ ಕೊರ್ತೆರ್. ಸೊ ಮಾತೆರ್ಲ ತೂವೊಡು, ನಿಕುಲು ಮಾತೆರ್ಲ ನಮ್ಮ ಸಿನಿಮಾನ್ ಗೆಂದಾವೊಡು. ದಾಯೆ ಪಂಡ ಉಂದೊಂಜಿ ನಮ್ಮ ಪೊಸತ್ ಪ್ರಯತ್ನ. ಈತೊರ್ತು ನಮ್ಮ ಪೂರ ಕಾಮಿಡಿ ಅವೇ ತೂವೊಂದಿತ್ತಿನಿ. ಆಂಡ ಉಂದು ಸಿನಿಮಾ ಈ ಬ್ಲಡ್ ಅವು ಪೂರ ಏರ್ಲ ಕಂದಿಜೆರ್ ತುಳು ಇಂಡಸ್ಟ್ರಿ. ಸೊ ನಮ್ಮ ಒಂಜಿ ಪ್ರಯತ್ನ ಮಲ್ದ ಪನ್ಪಿನೆಕ್ ನಿಕುಲು ಒಂಜಿ ಸಪೋರ್ಟ್ ಬೋಡು ಆತೆ. Thank you so much.